ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತೊಂದು ಚಿಕ್ಕದಾದ ಸಿಂಪಲಾದ ಒಂದು ಮೊಟ್ಟೆ ಬಿರಿಯಾನಿ, ಅಂದರೆ ಎಗ್ ಬಿರಿಯಾನಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ನನಗೆ ಬೇಕಾದಷ್ಟು ಅಂದರೆ ಮೂರು ಕಪ್ಪು ಅಕ್ಕಿ ನೆನೆಸಿಟ್ಕೊಂಡಿದ್ದೇನೆ, ಒಂದು ಐದು ಮೊಟ್ಟೆ ತೊಗೊಂಡಿದ್ದೇನೆ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು, ನೀರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಮತ್ತು ಏಲಕ್ಕಿ, ಒಂದು ನಾಲ್ಕು ಏಲಕ್ಕಿ ನಾಲ್ಕು ಏಲಕ್ಕಿ ಮತ್ತು ಒಂದು ಬಿರಿಯಾನಿ ಸೊಪ್ಪು, ಮತ್ತು ಖಾರದ ಪುಡಿ, ಬಿರಿಯಾನಿ ಪುಡಿ, ಬಿರಿಯಾನಿ ಮಸಾಲ, ಮತ್ತು ಅರ್ಶಿಣ ಪುಡಿ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್. ನಾನಿಲ್ಲಿ ಇಷ್ಟು ಐಟಮ್ಗಳನ್ನು ನಾನು ಬಿರಿಯಾನಿಗೆ ಉಪಯೋಗ ಮಾಡ್ತೀನಿ. ಈ ಅರ್ಶಿಣ ಪುಡಿ ಇದೆಯಲ್ಲ ಸ ಫ್ರೆಂಡ್ಸ್, ಇದು ನಾನು ಊರಿಂದ ಬೇರು ತಂದಿದ್ದೆ, ಒಂದಿಷ್ಟು ಬೇರು ತಂದಿದ್ದನ್ನು ನಾನು ಹುಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ನಾನು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಉಪಯೋಗಿಸ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕು ಬಿರಿಯಾನಿಗೆ, ಇಲ್ಲದ್ರೆ ಮಾಡಲಿಕ್ಕೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗ್ತದೆ. ಇಲ್ಲಿ ನೋಡಿ, ಒಂದು ತವಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಅಂದರೆ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು. ಆಮೇಲೆ ಈ ಮೊಟ್ಟೆಗಳನ್ನು ನಾನು ಅದರಲ್ಲಿ ಹಾಕಿಬಿಟ್ಟು ಫಸ್ಟು ನಾನು ಅದನ್ನು ಏನು ಹಾಕ್ದಂಗೆ ಒಂದು ಎರಡು ತಿರುವು ಫ್ರೈ ಮಾಡ್ಕೊಳ್ತೇನೆ. ಅದನ್ನು ಎರಡು ತಿರುವು ಚೆನ್ನಾಗಿ ಒಂದು ಫ್ರೈ ಮಾಡ್ಕೊಳ್ತೇನೆ. ಐದು ಮೊಟ್ಟೆ ಯಾಕಂತ ಹೇಳಿದರೆ ನನ್ನ ಮಗನಿಗೆ ಮೂರು, ನನಗೆ ಎರಡು. ಅವನು ಹೇಳಿದ್ದಾನೆ ನನಗೆ ಮೂರು ಬೇಕು ಅಂತ, ಹಾಗಾಗಿ ನಾನು ಇಟ್ಕೊಂಡು, ನನಗೆ ಮೊಟ್ಟೆ ಅಂದರೆ ಇಷ್ಟ ಹಾಗಾಗಿ. ಆಮೇಲೆ ಅದಕ್ಕೆ ಒಂದಿಷ್ಟು ನಾನು ಏನು ಮಾಡ್ತೇನೆ, ಸ್ವಲ್ಪ ಅರ್ಶಿಣ ಪುಡಿ, ನಾನೇ ಮನೇಲಿ ಮಾಡಿದಂಥದ್ದು ಖುಷಿ ಅನ್ನಿಸ್ತದೆ. ನಾವು ಮನೇಲಿ ಮಾಡಿದ್ದೆಲ್ಲ ಹಾಕ್ಕೊಂಡು ಹಾಕ್ಕೊಂಡು ಮಾಡಿದರೆ ನಮಗೆ ಭಾರಿ ನೆಮ್ಮದಿ ಮತ್ತು ಖುಷಿ ಅದನ್ನು ನೋಡಲಿಕ್ಕೆ. ಹಾಗೆ ಚೆನ್ನಾಗಿ ಅದನ್ನು ಅರಶಿನ ಪುಡಿಯಲ್ಲಿ ಚೆನ್ನಾಗಿ ಆ ಮೊಟ್ಟೆಗಳನ್ನು ನಾವಿಲ್ಲಿ ಫ್ರೈ ಮಾಡಬೇಕು. ಹಾಗೆ ಮತ್ತು ಇಲ್ಲೊಂಚೂರು ಖಾರದ ಪುಡಿ, ಒಂದು ಎರಡು ಚಿಟಿಕೆ ಆಗ್ಬೋದು, ಎರಡು ಚಿಟಿಕೆ ಇಲ್ಲ ಒಂದು ಚಿಟಿಕೆ ಸಾಕು, ಟೇಸ್ಟಿಗೆ ಆಗುವಷ್ಟು, ಆ ಮೊಟ್ಟೆಗೆ ತಕ್ಕಂತೆ ನಾವು ಒಂದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಕೆಲವರೆಲ್ಲ ಹೈ ಫ್ಲೇಮಲ್ಲಿ ಇಟ್ಬಿಟ್ಬಿಟ್ಟಿರ್ತಾರೆ ಮರೆತು, ಅದು ಏನಾಗುತ್ತೆ, ಆ ಎಣ್ಣೆ ಅರಿಶಿನ ಉಪ್ಪೆಲ್ಲ ಒಂಥರ ಏನೋ ಸಿಡಿ ಸಿಡಿ ಆಗಿ ಒಂಥರ ಏನೋ ಹೊಗೆ ಬಂದಾಗ ಅನಿಸ್ತದೆ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು, ಅಂದರೆ ರುಚಿ ಕಡಲ ಆ ಐದು ಮೊಟ್ಟೆಗಾಗುವಷ್ಟು ಒಂದಿಷ್ಟು ಚಿಟಿಕೆಯಷ್ಟು ಉಪ್ಪನ್ನು ನಾವಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಅದು ಫ್ರೈ ಬ್ರೌನಿಷ್ ಆದ ಮೇಲೆ ಅದನ್ನು ತಿರುವುತ್ತಾ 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 ಅದನ್ನು ನಾವು ಬ್ರೌನ್ ಕಲರ್, ನೋಡಿ ಅಲ್ಲಿ ಬ್ರೌನ್ ಕಲರ್ ಬರ್ತಾ ಉಂಟು. ಬ್ರೌನ್ ಕಲರ್ ಬಂದ ಹಾಗೆ ಅದನ್ನು ನಾವು ತಿರುವಿ ಇಟ್ಕೋಬೇಕು. ಇಟ್ ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೇನೆ. ಆ ಪ್ಯಾನಿಗೆ ಒಂದು ಸ್ಪೂನು ತುಪ್ಪ, ನಾನು ತುಪ್ಪ ಉಪಯೋಗಿಸ್ತೇನೆ, ಹೆಚ್ಚಾಗಿ ನಾನು ತುಪ್ಪ ಉಪಯೋಗಿಸ್ತೇನೆ, ಇಲ್ಲ ಅಂತಲ್ಲ, ತುಪ್ಪ ತಿಂದರೆ ಒಳ್ಳೆಯದಂತಾರೆ ಹಾಗೆ. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆ, ನಾರ್ಮಲ್ ಎಣ್ಣೆ, ನಾವು ಏನು ಅಡುಗೆಗೆ ಉಪಯೋಗ ಮಾಡ್ತೀವಿ ಆ ಥರ ಒಂದು ಎರಡು ಸ್ಪೂನ್ ಆಗುವಷ್ಟು ಒಂದು ಎಣ್ಣೆನ ನಾನಿಲ್ಲಿ ಉಪಯೋಗಿಸ್ತೇನೆ. ಅದಕ್ಕೆ ನಾನು ಸುರುವಿಗೆ ಬಿರಿಯಾನಿ ಎಲೆ ಹಾಕ್ತೇನೆ. ಆಮೇಲೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ನಾನು ಹಾಕಲ್ಲ. ಏಲಕ್ಕಿ ನಾನಂದರೆ ನಾನು ಏಲಕ್ಕಿನ ನಾನು ಗುದ್ಕೊಳ್ತೇನೆ, ಯಾಕಂದರೆ ಅದು ಬಾಯಿ ಓಪನ್ ಆದರೆ ಅದು ಒಳ್ಳೆ ಪರಿಮಳ ಬರ್ತದೆ ಬಿರಿಯಾನಿ. ಅದಕ್ಕೋಸ್ಕರ ಇಡೀ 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 ಹಾಕಬಾರ್ದು, ಅದನ್ನು ಜಜ್ಜಿಬಿಟ್ಟು ಓಪನ್ ಮಾಡಿ ನಾವು ಆ ಫ್ರೈಗೆ ಹಾಕ್ಕೊಳ್ಬೇಕು. ಫ್ರೈಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ನಿಮಿಷ ಅದನ್ನು ತಿರುಗ್ತಾ ಇರಬೇಕು. ತಿರ್ದ ತಿರ್ದಾದ ಮೇಲೆ ಅದಕ್ಕೆ ಒಂದು ಚಿಟಿಗೆಯಷ್ಟು ನಾನು ಜೀರಿಗೆ, ಜೀರಿಗೆ ನಾನು ಸಾಧಾರಣ ಎಲ್ಲ ಪದಾರ್ಥಕ್ಕೂ ಉಪಯೋಗಿಸ್ತೇನೆ. ಹಾಗೆ ಒಂದು ಚಿಟಿಕೆ ಜೀರಿಗೆ, ಆಮೇಲೆ ಒಂದು ಮೂರು ಕಾಯಿಮೆಣಸು, ಮೂರೇ ಕಾಯಿಮೆಣಸು ಹಾಕ್ಕೊಳ್ತೇನೆ. ಆಮೇಲೆ ಅದಕ್ಕೆ ಒಂದು ದೊಡ್ಡ ನೀರುಳ್ಳಿ, ನೀರುಳ್ಳಿ ಒಂದು ಹಾಂ ದೊಡ್ಡದೇ ದೊಡ್ಡ ನೀರುಳ್ಳಿ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಮಾಡ್ತಾದು ನೋಡಿ, ನಾನು ಸ್ಪೂನ್ ಯಾವುದನ್ನು ಉಪಯೋಗಿಸ್ತೇನೆ, ನಾನ್ ಸ್ಟಿಕ್ಕಿಗೆ ಅದನ್ನು ಯೂಸ್ ಮಾಡಬಾರ್ದಂತ ನಂದು ಆ ಇದು ಸಿಕ್ಕಲಿಲ್ಲ, ಮರದ್ದು ನನ್ನ ಹತ್ರ ಇದೆ ಒಂದು ದೋಸೆ ಸಟ್ಗ, ಅದರಲ್ಲೇ ನಾನು ಉಪಯೋಗ ಮಾಡೋದು, ಬಟ್ ಸಿಗ್ತಾಯಿಲ್ಲ ನನಗೆ, ನೋಡಬೇಕೀಗ ಎಲ್ಲಿದೆ ಅಂತ. ಅದನ್ನು ಫ್ರೈ ಮಾಡ್ತಾ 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 ಅದು ಬ್ರೌನ್ ಕಲ್ಲರಿಗೆ ಬಂದ ಕೂಡಲೇ ಅದಕ್ಕೆ ನಾವೇನು ಮಾಡಬೇಕು, ಟೊಮೆಟೊನ ಮಿಕ್ಸ್ ಮಾಡಬೇಕು. ಟೊಮೆಟೊ ಹಾಕ್ಕೊಂಡು ಹುರ್ಕೊಳ್ಬೇಕು ಕೂಡ. ಪುನಃ ಅದಕ್ಕೆ ಟೊಮೆಟೊ ಹಾಕಿ ಚೆನ್ನಾಗಿ ಒಂದು ಬ್ರೌನ್ ಕಲ್ಲರ್ ಬರುವಷ್ಟು ನಾವು ಅದನ್ನು ಹುರಿಬೇಕು ಚೆನ್ನಾಗಿ. ಅಂದರೆ ಆ ಏನು ನಮ್ಮದು ನೀರುಳ್ಳಿ ಬಣ್ಣ ಒಂಥರ ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೆ ನಾವು ಅದನ್ನು ಹುರಿಬೇಕು. ಮತ್ತು ನೋಡಿ ಫ್ರೆಂಡ್ಸ್, ಅಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿದೆ. ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕದಿದ್ರೆ ಅದು ಟೇಸ್ಟ್ ಆಗೋದಿಲ್ಲ ಒಂದು, ಆದರೆ ಹಾಕಿದ ಮೇಲೆ ಅದನ್ನು ಆ ವಾಸನೆ ಹೋಗುವಷ್ಟು ನಾವು ಹುರಿಬೇಕು. ಹಾಗಾದರೆ ಮಾತ್ರ ಬಿರಿಯಾನಿಗೊಂದು ಟೇಸ್ಟ್ ಬರುತ್ತೆ. ಆಮೇಲೆ ಇದು ಬೋನ್ ಅವರ ಒಂದು ಎರಡು ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲ, ಇದನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಅದನ್ನು ಹಾಕಿದ ಮೇಲೆ ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಅದು ಏನಾಗ್ತದೆ, ನಾನ್ ಸ್ಟಿಕ್ಕಲ್ಲಿ ಏನಾಗಲ್ಲ, ಆದರೆ ಬೇರೆ ಪಾತ್ರೆಯಲ್ಲಿ ಮಾಡಿದರೆ ನಿಮಗೆ ಹೊತ್ತಿ ಹೋಗ್ತದೆ. ಆಮೇಲೆ ಅದಕ್ಕೆ ಒಂದು ಸ್ಪೂನು ಅಷ್ಟು, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ. ಖಾರದ ಪುಡಿ ಯಾಕೆ ಹಾಕ್ಕೊಂಡೆ ಅಂತ ಹೇಳಿದರೆ, ಮಸಾಲೆ ಹುಡಿಯಲ್ಲಿ ಬೋನ್ ಮಸಾಲೆ ಅವರದಲ್ಲಿ ಖಾರ ಇಲ್ಲ, ಮತ್ತು ನಾನು ಈ ಕಡೆಯಿಂದ ಮೆಣಸಿನ್ಕಾಯಿ ಮೂರೇ ಹಾಕಿದ್ದು, ಹಾಗಾಗಿ ಇಲ್ಲಿ ಬೋನ್ ಮಸಾಲ ಒಂದೂವರೆ ಸ್ಪೂನ್ ಹಾಕಿದ್ದೇನೆ. ಚೂರು ಅರ್ಶಿಣ ಪುಡಿ, ಅರಿಶಿಣ ಪುಡಿ ಹಾಕುವಷ್ಟೊತ್ತಿಗೆ ನನಗೆ ಭಾರಿ ಖುಷಿ ಆಗ್ತದೆ, ಯಾಕಂತೇಳಿದರೆ ಅದು ನಾನು ಮಾಡಿದ್ದು ಅರಿಶಿಣ ಪುಡಿ ಅಂತ. ಅದರದ್ದು ಭಾರಿ ಏನು ಕಲಬೆರಕೆ ಎಲ್ಲ ಏನಿಲ್ಲ, ಒಂಥರ ಏನೋ ಖುಷಿ ನನಗೆ, ಮುಖಕ್ಕೆ ಹಚ್ಕೊಳ್ಬೋದು ಆ ಥರ ನಾನೇ ಮಾಡಿದ್ದು ಮನೆಯಲ್ಲಿ. ಹಾಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಟ್ಟು ಅದಕ್ಕೆ ಒಂದು ಒಂದು ನಿಮಿಷ ಬಾಯಿ ಮುಚ್ಚಿ ಆಮೇಲೆ ಅದನ್ನು ಬಾಯಿ ತೆಗೆದು ಅದಕ್ಕೆ ನಾವು ಇಲ್ಲಿ ಮಿಕ್ಸೆಲ್ಲ ಚೆನ್ನಾಗಿ ಕೊಟ್ಕೊಂಡು ಮಿಕ್ಸೆಲ್ಲ ಚೆನ್ನಾಗಿ ಕೊಟ್ಕೊಂಡು ಆದಮೇಲೆ ಸರಿಯಾಗಿ ಅದು ಟೊಮೆಟೊ, ನೀರುಳ್ಳಿ ಮತ್ತು ನಿಮ್ಮ ಕಾಯಿಮೆಣಸು ಎಲ್ಲವೂ ಒಂಥರ ಫ್ರೈ ಆಗಬೇಕು, ಮತ್ತು ಹಸಿ ವಾಸನೆ ಹೋಗಬೇಕು. ಆಮೇಲೆ ಇಲ್ಲಿ ಅಕ್ಕಿ ಏನು ತೊಳೆದಿಟ್ಕೊಂಡಿದ್ದೆ ಅದನ್ನು ನಾವು ಹಾಕಿ ಚೆನ್ನಾಗಿ ತಿರುಗಬೇಕು. ಅಕ್ಕಿ ಹೇಗಂತ ಹೇಳಿದರೆ, ನೀವು ಈ ತರಕಾರಿಗಳನ್ನು ಕಟ್ ಮಾಡೋಷ್ಟೊತ್ತಿಗೆ ಅಕ್ಕಿ ನೆನೆಸಿಟ್ರೆ ಅದೇ ಸಾಕು, ಯಾಕಂದರೆ ಅದೇ ಉದುರು ಉದುರಾಗಿ ಬರ್ತದೆ. ಇಲ್ಲಿ ಕೆಲವರೆಲ್ಲ ಸೋನಾ ಮಸೂರಿ ಅದು ಇದೆಲ್ಲ ಅಂತೇಳಿ ಉಪಯೋಗಿಸ್ತಾರೆ, ಆದರೆ ನಾನು ಸೋನಾ ಮಸೂರಿ ಎಲ್ಲ ಯೂಸ್ ಮಾಡೋದು ತುಂಬ ಕಡಿಮೆ. ಹಾಗೆ ನಾನಿಲ್ಲಿ ಅದನ್ನು ನಮ್ಮ ಮಾಮೂಲಿ ಅಕ್ಕಿಯನ್ನು ಉಪಯೋಗ ಮಾಡಿದ್ದೇನೆ. ಅದಕ್ಕೆ ತಕ್ಕಷ್ಟು ನಾವು ನೀರು ಹಾಕಬೇಕು, ತಕ್ಕಷ್ಟು ನೀರು. ಇನ್ನೂ ಏನೊಂದು ಟ್ರಿಕ್ಸ್ ಹೇಳಬೇಕಂದ್ರೆ, ನಾವು ಈ ಕಡೆ ಬಿಸಿನೀರು ಇಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಾಗ್ತದೆ, ಆದಷ್ಟು ಬೇಗ ಸ್ಟೀಮ್ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ತಣ್ಣೀರೇ ಹಾಕಿದ್ದೇನೆ. ಆಮೇಲೆ ಅದನ್ನೊಂದು ಎರಡು ರೌಂಡು ಚೆನ್ನಾಗಿ ಅದನ್ನು ತಿರುವಬೇಕು. ಚೆನ್ನಾಗೆಲ್ಲ ಏನು ನಮ್ಮ ಐಟಮ್ಸ್ಗಳು ಜಿನ್ ಏನೇನು ಹಾಕಿದ್ದೇವೆ ಅದೆಲ್ಲ ನೀರಲ್ಲಿ ಹಾಕಿದ ತಿರುವಿದ ಮೇಲೆ ಆಮೇಲೆ ಉಪ್ಪನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ತಿರುವಬೇಕು. ಉಪ್ಪಿಲ್ಲದಿದ್ದರೆ ಅಡುಗೆ ಇಲ್ಲ. ಅದೊಂದು ಗಾದೆ ಇದೆ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳಿ. ಹಾಗೆ ಉಪ್ಪು ಹಾಕದ ಅಡುಗೆ ಯಾರಿಗೂ ತಿನ್ನಲಿಕ್ಕೆ ಬೇಡ. ಹಾಗಾಗಿ ಉಪ್ಪು ಸಕ್ಕರೆ ಎಲ್ಲ ಲಿಮಿಟಾಗಿರಬೇಕು, ಆದರೆ ಕಡಿಮೆ ಆಗಿರಬೇಕು. ಹಾಗೆ ಆ ಮೊಟ್ಟೆಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಮೇಲೆಯಿಂದ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಆಯಿತು, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಲಿಡ್ಡನ್ನು ಮುಚ್ತೇನೆ. ಲಿಡ್ಡನ್ನು ಮುಚ್ಚಿ ಅದಕ್ಕೊಂದು ಅರ್ಧ ಲಿಂಬೆಹಣ್ಣು ಹಾಕಬೇಕು. ಅರ್ಧ ಲಿಂಬೆಹಣ್ಣು ಚೆನ್ನಾಗಿ ಅದರ ಮೇಲೆ ಹಾಕಿ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ಕುದೀಲಿಕ್ಕೆ ಶುರುವಾಯಿತು. ಕುದೀಲಿಕ್ಕೆ ಶುರು ಆದ ತಕ್ಷಣ ಕೆಲವ್ರು ಹೇಳ್ತಾರೆ ಸೌಟು ಹಾಕಬಾರ್ದು, ಹಾಗೇ ಬಿಟ್ಟು ಬಿಡಬೇಕು ಅಂತೆಲ್ಲ ಹೇಳ್ತಾರೆ. ಆದರೆ ನಾನು ಈಗ ನೋಡಿ ಫ್ರೆಂಡ್ಸ್, ಇದು ಬಿರಿಯಾನಿ ಹೇಗಾಗಿದೆ, ಚೆನ್ನಾಗಾಗಿದೆ. ಒಮ್ಮೆ ಹೇಗಾಗಿದೆ ನೋಡಿ, ಉದುರು ಉದುರಾಗಿ ಚೆನ್ನಾಗಾಗಿದೆ ಫ್ರೆಂಡ್ಸ್. ಏನಾದರೂ ನಿಮ್ಮಲ್ಲಿ ಏನಾದರೂ ಹೊಸ ಥರದ ಅಡುಗೆ ಇದ್ದರೆ ನನಗೆ ಹೇಳಿ ತಿಳಿಸಿ. Thank you friends. ಎಲ್ರಿಗೂ ಒಂದು ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ, ಬೆಲ್ ಐಕನ್ ಒತ್ತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ನಿಮ್ಮ ಏನು ಅಡುಗೆ ವೆರೈಟಿ ಎಲ್ಲ ಇದ್ದರೆ ಬಂದು ನೀವು ಅದನ್ನು ನಮಗೆ ತೋರಿಸಿ, ನಾವು ಅದನ್ನು ಕೂಡ ಟ್ರೈ ಮಾಡ್ತೇವೆ. ಬಾಯ್ ಬಾಯ್ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ. Thank.